ಕನ್ನಡಿಗರ ರಕ್ಷಣಾ ವೇದಿಕೆಗೆ, ಕನ್ನಡಿಗರ ರಕ್ಷಣಾ ವೇದಿಕೆಗೆ. ಪ್ರಧಾನಮಂತ್ರಿ ರೈತರಿಗೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ರೈತರಿಗೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ಕೇಂದ್ರ ಸರ್ಕಾರದ ಕೃಷಿ ಸಚಿವರು ರೈತರಿಗೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಪ್ರಧಾನಮಂತ್ರಿಗಳು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
ಪ್ರಧಾನಮಂತ್ರಿಗಳು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಕನ್ನಡಿಗರ ರಕ್ಷಣಾ ವೇದಿಕೆಗೆ, ಕನ್ನಡಿಗರ ರಕ್ಷಣಾ ವೇದಿಕೆಗೆ
ನ್ಯಾಯ ಬೇಕು. ಜಯವಾಗಲಿ. ಜಯವಾಗಲಿ.
ಕನ್ನಡಿಗರ ರಕ್ಷಣಾ ವೇದಿಕೆಗೆ. ಬಂಧುಗಳೇ, ಇವತ್ತು ರಕ್ಷಣಾ ವೇದಿಕೆಗೆ, ಕನ್ನಡಿಗರ ರಕ್ಷಣಾ ವೇದಿಕೆಗೆ. ಬಂಧುಗಳೇ, ಇವತ್ತು ಕನ್ನಡಿಗರ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶ್ರೀಕಾಂತ್ ಭವಾನಿ ಅವರ ನೇತೃತ್ವದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಡಿಎಸ್ ಅವರ ಮತ್ತು ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಉದ್ದೇಶ ಏನಂತಂದರೆ, ಕಳೆದ 3 ತಿಂಗಳಿಂದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಯನ್ನು ಗೊಂಡು ಅತಿಯಾದ ಮಳೆಯನ್ನು ಬಿದ್ದು ಬಿತ್ತಿರ್ತಕ್ಕಂಥ ಉದ್ದು, ಹೆಸರು, ಸೋಯಾ, ತೊಗರೆ, ಜೋಳ ಇವೆಲ್ಲ ಹಾಳಾಗಿದ್ದಾವೆ. ಆ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಕಲ್ಯಾಣ ಕರ್ನಾಟಕ ಭಾಗಕ್ಕೆ 10,000 ಕೋಟಿಯನ್ನು ಪ್ಯಾಕೇಜನ್ನು ಘೋಷಣೆ ಮಾಡಿ ಪ್ರತಿ ಎಕರೆಗೆ 30,000 ರೂಪಾಯಿಯನ್ನು ಕೊಡುವ ಅಂಥ ಕೆಲಸವನ್ನು ಮಾಡಬೇಕು. ಅನೇಕ ರೀತಿಯಾದ ಮನೆಗಳನ್ನು ಬಿದ್ದು ಹೋಗಿದ್ದಾವೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ಸಹ ಕುಟುಂಬದ ಸಂಕಷ್ಟದಲ್ಲಿದ್ದಾವೆ. ಮೀನು ವ್ಯಾಪಾರ ಮಾಡ್ತಕ್ಕಂಥ ಕುಟುಂಬಗಳು ಸಹ ಸಂಕಷ್ಟದಲ್ಲಿದ್ದಾವೆ. ಅವರೆಲ್ಲರಿಗೂ 5-5 ಲಕ್ಷನ ಪ್ಯಾಕೇಜನ್ನು ಮಾನ್ಯ ಪ್ರಧಾನಮಂತ್ರಿಗಳು ಕೊಡಬೇಕಂತ ಹೇಳಿ ಈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಾನು ರಾಘವೇಂದ್ರ ಡಿಎಸ್, ರಾಜ್ಯ ಪ್ರಚಾರ ಸಮಿತಿ ಉಪಾಧ್ಯಕ್ಷ. ನಾವು ಈಗಾಗಲೇ ಹೇಳಿದರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನೆಂದರೆ, ದಯವಿಟ್ಟು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಆಗಲಿ, ಮನೆಗಳು ಕಳ್ಕೊಂಡಂಥ ಬಡವರಿಗಾಗಲಿ, ಇನ್ನೂ ಸಾಕಷ್ಟು ಸಮಸ್ಯೆಗಳು ನಮ್ಮ ಈ ಒಂದು ಕೇವಲ ಕರ್ನಾಟಕದಲ್ಲಿ ಅರ್ಧ ಭಾಗ ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ, ರಸ್ತೆಗಳಿಲ್ಲ ಮತ್ತು ಮಕ್ಕಳಿಗೆ ಒಳ್ಳೆಯ ಶಾಲೆಗಳಿಲ್ಲ. ಹೀಗಾಗಿ ದಯವಿಟ್ಟು ನಮ್ಮ ಒಂದು ಈ ಕುಂದುಕೊರತೆಗಳಿಗೆ ತಾವು ಪ್ರಧಾನಮಂತ್ರಿಗಳು ಸ್ಪಂದಿಸಿ ಇದಕ್ಕೆ ಒಂದು ಪರಿಹಾರವನ್ನು ನಮಗೆ ಕೊಡಬೇಕು. ಮತ್ತೊಂದೇನಪ್ಪ ಅಂದರೆ, ನಾವು ಕೇವಲ ಪ್ರಚಾರಕ್ಕಾಗಿ ಈ ನಮ್ಮ ಭಾಗದಲ್ಲಿ ಬರಬಾರ್ದು. ನಿಮ್ಮ ಪ್ರಚಾರದಂತೆ ನಮ್ಮ ಕಷ್ಟಗಳಿಗೂ ನೀವು ಸ್ಪಂದಿಸಬೇಕು. ಮತ್ತೊಂದು, ನಾವು ಪಕ್ಷಪಾತ ಮಾಡ್ದೇ ಈಗ ಏನು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಜನರು, ಅವರಿಗೆಲ್ಲ ಎಲ್ಲ ಪಕ್ಷ, ಎಲ್ಲ ಸರ್ಕಾರ ಎಲ್ಲರೂ ಆಗಿ ಮಾಡಿ ಇವ್ರಿಗೆ ಒಂದು ಒಳ್ಳೇದು ಮಾಡ್ಬೇಕಂತ ಹೇಳಿ ಕೇಳ್ತೇವೆ. ಯಾಕಂದರೆ ಈ ಪ್ರವಾಹಗಳು, ರಸ್ತೆ ಕೆಟ್ಟು ಹೋಗೋದು, ಶಾಲೆಗಳು ಇಲ್ಲದೆ ಇರೋದು ಯಾವುದೇ ಪಕ್ಷ ನೋಡಿ ಬರೋದಿಲ್ಲ. ಅವ್ರವ್ರಿಗೆ ಕಷ್ಟಗಳು ಬಂದಾಗ ಎಲ್ಲರೂ ಒಂದಾಗಿ ಇದಕ್ಕೆ ಸಹಾಯ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ನಮಸ್ಕಾರ. ಇಂದು ನಾವು ನಮ್ಮ ಕನ್ನಡಿಗ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆ. ಕಾರಣ ಏನೆಂದರೆ, ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಮಳೆ ಹಾನಿಗಿರುವ ರೈತರು ಮತ್ತು ಮನೆ ಕಳ್ಕೊಂಡ ಜನರು ತುಂಬ ಕಷ್ಟದಲ್ಲಿದ್ದಾರೆ. ಮೊನ್ನೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮೊನ್ನೆ ಬಂದು ಪ್ರವಾಸ ನೋಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಕೇಂದ್ರ ಕೃಷಿ ಸಚಿವರು ಒಂದು ಬಾರಿ ಬಂದು ನಮ್ಮ ಉತ್ತರ ಕರ್ನಾಟಕವನ್ನು ವೀಕ್ಷಿಸಿ ಸುಮಾರು 10ರಿಂದ 15 ಕೋಟಿ ಅನುದಾನ ಬಿಡುಗಡೆ ಮಾಡಬೇಕಂತೇಳಿ ಇವತ್ತು ನಾವು DC ಅವರ ಮುಖಾಂತರ ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆ. ಶ್ರೀಕಾಂತ್ ಭವಾನಿ, ಕನ್ನಡಿಗ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್ ಜಿಲ್ಲೆಯ DC ಅವರ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ನಾವು ಇವತ್ತು ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ.
ನಮಸ್ಕಾರ ಎಲ್ಲರಿಗೂ. ಬೀದರ್ ಜಿಲ್ಲೆಯಲ್ಲಿ ಇವತ್ತ ಕನ್ನಡಿಗರ ರಕ್ಷಣಾ ವೇದಿಕೆಯಿಂದ ದೇಶದ ಪ್ರಧಾನಮಂತ್ರಿಯಾದ ಮಾನ್ಯ ಶ್ರೀ ನರೇಂದ್ರ ಮೋದಿಯವರಿಗೆ ಈ ಬೀದರ್ ಜಿಲ್ಲೆಯಲ್ಲಿ ಆದಂಥ ಪ್ರವಾಹದಿಂದ ಹಾನಿಗೊಳಗಾದ ಹೊಲ, ಬೆಳೆ ಹಾಗೂ ಮನೆಗಳು ಕೂಲಿ ಬಿದ್ದಂಥ ಎಲ್ಲ ಒಂದು ಹಾನಿಗೊಳಗಾದಂಥ ಜನರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಬೀದರ್ ಜಿಲ್ಲೆಯಲ್ಲಿ ಬಂದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಂದು, ಉತ್ತರ ಕರ್ನಾಟಕ ಭಾಗಕ್ಕೆ ಬಂದು ಈ ಒಂದು ಸಮೀಕ್ಷೆ ನೇರ ಒಂದು ಹಾನಿಯನ್ನು ಪ್ರದರ್ಶಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ. ಅದೇ ರೀತಿ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ಪ್ರವಾಹ ಹಾನಿಯ ಒಳಗಾದಂಥ ಈ ಏರಿಯಾವನ್ನು ಸಮೀಕ್ಷೆಯನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಪ್ರದರ್ಶಿಸಬೇಕಂತ ಹೇಳಿ ನಾವು ವಿನಂತಿಯಿಂದ ಕೇಳಿಕೊಳ್ತೇವೆ. ನನ್ನ ಹೆಸರು ವಿಜಯಕುಮಾರ್ ಆರ್ ಮೋರ್ಗಿಕರ್, ಆಶ್ರಯ ಸಮಿತಿ ಮಾಜಿ ಸದಸ್ಯ.
आदाब, नमस्ते। आज जो है ना, हमारे ಕನ್ನಡಿಗರ ರಕ್ಷಣೆ के तरफ से आज जो हम लोग जमा होके क्या है, आज हमारे उत्तर कर्नाटका के अंदर जो लास्ट टाइम जो बारिश होके जो किसान लोगों का जो लाखों का फसल जो ख़राब हो गया है, उसकी वजह से हम लोग क्या है, किसान की तरफ से हम लोग हमारे संगठन की तरफ से हम एक आवाज़ उठा रहे हैं। बीदर के अंदर हमारे परसों में एक 8 दिन पहले हमारे सिद्धरामैया सरकार, हमारे सिद्धरामैया CM साहब आके क्या है, पूरा जो खेतों में बारिश की वजह से बाढ़ आके क्या है, खेतों में लोगों का, किसान लोगों का जो फसल उजाड़ हो गया है, उसकी वजह से सिद्धरामैया साहब आके क्या है विजिट करे और उन्होंने भी क्या है उनके तरफ से जो है मदद क्या है किसान लोगों को देतू बोल के क्या है एक विश्वासन दिए। तो अभी हमारी अपील है, रिक्वेस्ट है हमारे सभी, हमारे बीदर के जो हमारे ಕನ್ನಡಿಗ ರಕ್ಷಣೆ के जो हमारी टीम के हमारी रिक्वेस्ट है, जो हमारे इस देश के प्राइम मिनिस्टर ऑफ इंडिया हमारे जो नरेंद्र मोदी जी है, उनसे हमारी रिक्वेस्ट है, जो हमारे जो उत्तर कर्नाटक में जो लोगों का जो फसल ख़राब हो गया है, उजड़ गया है, जो परेशान लोग हैं, मजलूम लोग हैं, उनकी क्या है आप मदद करना। हमारे बीदर को आके आप क्या है जो लोगों के जो फसल ख़राब हो गए, जो लोगों के खेतों में जो पानी आके नुकसान हो गया है, वहाँ पे स्पॉट विजिट करके देखिए। आप नरेंद्र मोदी जी, आपका बहुत बहुत धन्यवाद होता। इतनी बात बोलते हुए मैं बात ख़त्म करता हूँ। मेरा नाम मोहम्मद सिद्दीक, मैं ಕನ್ನಡಿಗರ ರಕ್ಷಣೆ का मैं प्रेसिडेंट हूँ साहब।
ಈ ಫೋನ್ ತಗೋಣ.
ಫೋನ್ ತಗೋ.